ದೇವರನ್ನು ಘನಪಡಿಸ್ಬೇಕು. ಒಂದು ಇಂಗ್ಲೆಂಡಲ್ಲಿ ಒಂದು ಕುಟುಂಬವಿತ್ತು, ಅವರಿಗೆ ಎಂಟು ಜನ ಮಕ್ಕಳು, ಗಂಡ ತೀರೋದ್ರು ಗಂಡ ತೀರೋದ್ರು. ಆ ಅಮ್ಮ ಬಂದು ಆ ಪಾಸ್ಟರ್ ಹತ್ರ ಕೇಳಿದ್ದಾರೆ, ಅಯ್ಯ ನನಗೆ ಏನಾದರೂ ಒಂದು ಕೆಲಸ ಕೊಡಿ, ಎಂಟು ಜನ ಮಕ್ಕಳನ್ನ ನಾನು ಸಾಕ ಪೋಷಣೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನನಗೆ ಏನಾದರೂ ಚರ್ಚಲ್ಲಿ ಕೆಲಸ ಕೊಡಿ, ನಾನು ಕೆ ಎಲ್ಲಾದರೂ ಕೆಲಸವನ್ನು ಕೊಡಿ ಎಂಬುದಾಗಿ ಕೇಳಿದಾಗ ಪಾಸ್ಟರ್ಗೆ, ಆವಾಗ ಪಾಸ್ಟ್ರು, ಅಮ್ಮ ನನ್ನ ಹತ್ರ ಏನು ಕೆಲಸ ಇದೆ, ಇನ್ನು ಎಂಟು ಜನ ಮಕ್ಕಳನ್ನು ಪೋಷಣೆ ಮಾಡಲಿಕ್ಕೆ ಏನು ಕೆಲಸ ಕೊಡಬೇಕು ನಾನು ಎಂಬುದಾಗಿ ಯೋಚನೆ ಮಾಡಿ ಅವರು ಒಂದು ಹೇಳಿದ್ದಾರೆ, ಅಮ್ಮ ತಾಯೇ ನೀನು ಒಂದು ಕೆಲಸ ಮಾಡು, ನಿನ್ನ ಎಂಟು ಜನ ಮಕ್ಕಳನ್ನು ದೇವರು ಆಶೀರ್ವಾದ ಮಾಡ್ತಾರೆ ಎಂಬುದಾಗಿ ಹೇಳಿದ್ದಾರೆ. ಅಯ್ಯ ಅಂಥ ಕೆಲಸವೇ ಬೇಕು ನನಗೆ, ನಾನು ಎಂಟು ಜನ ಮಕ್ಕಳು ದೇವರು ಆಶೀರ್ವಾದ ಮಾಡಬೇಕು ಅಂತ ಕೆಲಸನೂ ಕೊಡಿ ನನಗೆ ಅಂದಾಗ ಅವ್ರು ಹೇಳಿದ್ದಾರೆ, ಅಮ್ಮ ಭಾನುವಾರ ಬುಧವಾರ ಸಭೆಯಲ್ಲಿ ಬಂದು ಚೇರ್ಗಳನ್ನು ಕ್ಲೀನ್ ಮಾಡಿ ಸಾಪೆಗಳು ಹಾಕಿ ಚರ್ಚನ್ನು ಒರೆಸು ಗೂಡಿಸಿ ಕ್ಲೀನಾಗಿಡಿ, ದೇವರು ನಿನ್ನ ಮಕ್ಕಳನ್ನು ಆಶೀರ್ವಾದ ಮಾಡ್ತಾರೆ ಅಂತ ಹೇಳಿದ್ದಾರೆ. ಸಂಬಳ ಹೇಳಿಲ್ಲ ಅವರು. ಆವಾಗ ಎಂಟು ಆ ಅಮ್ಮ ಸ್ಟಾರ್ಟ್ ಮಾಡಿದ್ರ ಕೆಲಸ ಮಾಡೋರು ಮಾಡಿ ಆ ಒಂದು ಎಂಟು ಜನರಲ್ಲಿ ಒಬ್ಬರು ದೇವರು ಹೇಗೆ ಆಶೀರ್ವಾದ ಮಾಡಿದ್ದಾರೆ ಅಂದರೆ ಆತನ ಹೆಸರು ಜಾನ್ ವೆಸ್ಲಿ ಎಂಬುದಾಗಿ. ಮೆಥಡಿಸ್ಟ್ ಸಭೆಗಳನ್ನ ಸ್ಥಾಪನೆ ಮಾಡಿದ್ರಲ್ಲ ಅವರು ಜಾನ್ ವೆಸ್ಲಿ, ಕುದುರೆಯಲ್ಲಿ ಸೇವೆ ಮಾಡಿ ಇಡೀ ಪ್ರಪಂಚ ಎಲ್ಲಿ ತನಕ ಇದು ಅಲ್ಲಿ ತನಕ ಸಭೆಗಳನ್ನ ಸ್ಥಾಪನೆ ಮಾಡಲಿಕ್ಕೆ ದೇವರು ಅವರನ್ನು ಆಶೀರ್ವಾದ ಮಾಡಿದ್ದಾರೆ. ಇನ್ನೊಬ್ಬ ಮಗನನ್ನು ದೇವರು ಆಶೀರ್ವಾದ ಮಾಡಿದ್ದಾರೆ. ಯಾವ ರೀತಿಯಾಗಿ ಆಶೀರ್ವಾದ ಮಾಡಿದ್ದಾರೆ ಅಂದರೆ ಚಾರ್ಲ್ಸ್ ವೆಸ್ಲಿ, ಇಮ್ಮಾನುಯೇಲು ರಕ್ತము ఈ పైన, Holy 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 is the Lord God, holy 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 Lord God Almighty. ಈ ಹಾಡುಗಳೆಲ್ಲ ಅವರು ಬರೆದಂಥ ಹಾಡುಗಳು ಇವತ್ತೆಲ್ಲ ಸಭೆಗಳು ಆಡ್ತಾ ಇದ್ವಿ ನಾವು. ದೇವರು ಎಲ್ಲ ಮಕ್ಕಳನ್ನು ಒಂದೊಂದು ರೀತಿಯಾಗಿ ದೇವರು ಆಶೀರ್ವಾದ ಮಾಡಿದ್ದಾರೆ. ನಮ್ಮ ಭಾರತ ದೇಶದಲ್ಲಿ ಇರುವಂಥ ಕಾಯಿಲೆ ಏನಂದ್ರೆ ವಿಶ್ವಾಸಿಗಳಿಗೆ ಆ ಕಾಯಿಲೆ ಶಾಪ ಇದೆ, ಇನ್ನೂ ಬ್ಲೆಸ್ಸಿಂಗ್ ಬರ್ತಾ ಇಲ್ಲ. ಯಾಕಂದ್ರೆ ಒಂದು ಏನಾದರೂ ಒಂದು ಪೇಪರ್ ಕೂಡ ಎತ್ತ ಎತ್ತಾಕಲ್ಲ ಹೊರಗಡೆ. ಸಭೆಗೆ ಕೆಲವರು ದೊಡ್ಡ ದೊಡ್ಡ ಸಭೆಗಳಿಗೆ ಯಾಕೆ ಹೋಗ್ತಾರೆ ಗೊತ್ತಾ? ಸಭೆ ಸ್ಥಳವನ್ನು ಮಾರಕ್ಕೆ ಹೋಗ್ತಾ ಇದ್ದಾರೆ. ಆ ಕುಟುಂಬಕ್ಕೆ ಐದೇ ವರ್ಷ ಸಮಯ ಅಷ್ಟೇ, ಆ ಕುಟುಂಬ ನಾಶನ ಆಗ್ಬಿಡ್ತದೆ. ಸಭೆ ಸ್ಥಳಗಳನ್ನು ಮಾರಾಟ ಮಾಡುವವರು, ಸಭೆ ಹಣಕಾಸನ್ನು ತೆಗೆದುಕೊಂಡು ವ್ಯಾಪಾರ ಮಾಡುವವರು ಕುಟುಂಬಗಳು ಐದು ವರ್ಷದಲ್ಲಿ ನಾಶನ ಆಗ್ತದೆ. ನಾವು ಬರೆದು ಕೊಡ್ತೀನಿ ನಿಮಗೆ. నా ఆలయం పాడు చేయవాడు నేను వాడిని పాడు చేస్తాను అన్నాడు దేవుడు. ನನ್ನ ಆಲಯವನ್ನು ಕೆಡಿಸುವವನಿಗೆ ನಾನು ಅವರನ್ನು ಕೆಡಿಸುತ್ತೇನೆ ಎಂಬುದಾಗಿ ದೇವರು ಹೇಳಿದ್ದಾರೆ. ಕ್ಷಮಿಸು ಅಂತ ಹೇಳಲ್ಲ ದೇವರು. Church is a holy place, heart beat of God. ದೇವರ ರಕ್ತದಲ್ಲಿ ಆತನ ಸಂಪಾದಿಸಿಕೊಂಡಿರೋ ಸಭೆ, ನಿಮ್ಮ ಅಪ್ಪಂದಲ್ಲ.
ನನ್ನ ಅಪ್ಪಂದಲ್ಲ, ಏಸಪ್ಪ ಅದು. ಕೆಲವರು ದೊಡ್ಡ ದೊಡ್ಡ ಸಭೆಗಳನ್ನು ಮಾರ್ಕೊಳ್ತಾ ಇದ್ದಾರೆ, ಪಾಸ್ಟರ್ ಕಮಿಟಿ ಅಲ್ಲ. ನೋಡಿ, ಐದು ವರ್ಷದಲ್ಲಿ ಸಂತಾನ ಎಲ್ಲ ನಾಶನವಾಗ್ತದೆ. ಅದೇ ಸಭೆಯಲ್ಲಿ ನೀನು ಸೇವೆ ಮಾಡಿದ್ರೆ, ವಿತೌಟ್ ಎಕ್ಸ್ಪೆಕ್ಟೇಷನ್ ನೀನು ಸೇವೆ ಮಾಡಿದ್ರೆ ನಿನ್ನ ಸಾವಿರ ಸಂತತಿಗಳು ದೇವರ ಪೋಷಣೆ ಮಾಡುತ್ತಾರೆ.